ಹಾಯ್ ಅಣ್ಣ, ಎಲ್ಲಿಗೆ ಬಂದಿದ್ದೀರಾ?
ಹಾಯ್. ಹೊನ್ನಾವರ
ಹಾಂ, ಈಗ ಎಲ್ಲಿಗೆ ಹೋಗ್ತಿದ್ದೀರಾ?
ಬೋಟಿಂಗ್.
ಬೋಟಿಂಗ್. ಈ ಕಡೆ ನೋಡ್ಕೊಂಡು ಮಾತಾಡಬೇಕು, ಅಲ್ಲಲ್ಲ. ಹಾಯ್, ಹಲೋ, ನಮಸ್ಕಾರ. ಹೊನ್ನಾವರಕ್ಕೆ ಬಂದಿದ್ದೀವಿ. ಈಗ ಹೊನ್ನಾವರದಲ್ಲಿ ಬೋಟಿಂಗ್, ಈಗ ಬೋಟಿಂಗ್ ಹೋಗ್ಬೇಕು. ಈಗ ಎಲ್ಲರೂ ರೆಡಿಯಾಗಿ ತಿಂಡಿ ಎಲ್ಲ ಮಾಡಿಕೊಂಡು ಹೊನ್ನಾವರಕ್ಕೆ ಬಂದು ಈಗ ಬೋಟಿಂಗ್ ಹೊರಟಿದ್ದೀವಿ. ಬನ್ನಿ ನೋಡೋಣ. ನಾನು ಇದು ಮೊದಲನೇ ಸಲ ಹೊನ್ನಾವರಕ್ಕೆ ಬಂದಿರೋದು. ಇಲ್ಲಿ ಪ್ರಕೃತಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ಬೋಟಿಂಗ್ ಹೋಗಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಈಗ ಬೋಟಿಂಗ್ಗೆ ಹೋಗಿ ಅಲ್ಲಿ ಯಾವ್ಯಾವ ಥರ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದು ಏರೋ ಟೈಮ್ಗೆ ಏರುತ್ತೆ, ಇಳಿಯೋ ಟೈಮ್ಗೆ ಇಳಿಯುತ್ತೆ.
ಇವತ್ತು ತೆಮ್ಗೆ ಇಳಿಯುತ್ತೆ. ಅಲ್ಲೇ ಒಂದು ಅಕ್ಕಿ ಇತ್ತು, ಅದನ್ನ ತಕ್ಕೋಬೇಕಾಯ್ತು ನೀವು.
ಇದೇ ನಾವು ಹೋಗ್ತಾ ಇರೋ ಬೋಟಿಂಗ್. Boat boat boat.
ಇದಾ
ಹ್ಞೂ,
ಇವಾಗ ಬಂದಿದ್ದು ನೀರೊಳಗಡೆಗೆ ದಶ ನೀರೊಳಗಡೆ ನೀನೀಗ.
ಹುಷಾರು, ಜಾರತ್ತೆ ಅಲ್ಲೇನಾರು. ಹಾಂ, ಹತ್ರ ಹತ್ಬೋದು. ಇವ್ರುಗಳು ಆರಾಮಾಗಿ ಹತ್ಬೋದಾ ಅವ್ರುಗಳು?
ಯಾರು? ಅಪ್ಪ
ಹಾಂ
ನಾಲ್ಕು ಜನ ಹೋಗಿ ಮೇಲೆ. ಹಾ, ಜಾಸ್ತಿ ಬೇಡ.
ಹಾಂ, ಬನ್ನಿ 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 ಅತ್ತಿ.
ಕೈ ಕೊಟ್ಟೆ ಹತ್ಕೊಳ್ಳಿ.
ಹ್ಞೂ, ಇರು ಇರು.
ಕೊಡು, ನಾನು ಮಾಡ್ತೀನಿ.
ಕೈಗಿ ಕೊಡಲ್ಲ ಯಾರು.
ಇನ್ಯಾರು ಬರಂಗಿಲ್ಲ. ನಾನು
ತಲೆ ತಾಗತ್ತೆ ತಾಗತ್ತೆ,
ಏ ಗೌತು, ನೀ ಇಳಿ ಪರು.
ನೋಡ್ಕೊಳ್ಳಿ.
ಏ ತಲೆ ಹೊಡಿತಿದ್ದೆ ನೋಡ್ಕೊಂಡು.
ಸುಮ್ ಕೂತ್ಕೊಳ್ಳಿ ಕೆಳಗಡೆ.
ಪರು ಹೋಗು ನೀ ಮೇಲ್ಗಡೆಗೆ.
ಇಲ್ಲ ಇಲ್ಲ ಇಲ್ಲ. ಹಾಯ್.
ಇರು, ಬಿಡು ಬಿಡು, ಬಾಯಿ ಕಡೆ
ಏ ಡೈ ಬಿಡಿಯೋ.
ಇಡಿ.
ಒಡಿ ಅಂದ್ರೆ ಅಲ್ಲಿಗೆ ಹೋಗ್ಬೇಕು ಡೈರೆಕ್ಟ್ ನೀನು. ಇಲ್ಲ ಇಲ್ಲ, ಬರಕ್ಕಾಗಲ್ಲ. ಅಂಕಲ್ ಹೇಳಿದ್ರು ನಾಲ್ಕು ಜನ.
ಅಷ್ಟು ಗಂಟ ಬರಲ್ಲ ಕಾಲು ಅದಕ್ಕೆ.
ಅದು ಅಲ್ಲಿ ಹಿಡ್ಕೋಬಾರ್ದು, ಇದನ್ನೇ ಹಿಡ್ಕೊಂಡು ಹತ್ಬೇಕು. ಇಲ್ಲಿ ಹಿಡ್ಕೊಳ್ಳಿ ಇದನ್ನ.
ಅದು ಪೈಪು ಬಿಗಿ ಇಲ್ಲ ಅಂತ.
ಬಿಡಿ,
ಗೊತ್ತುತ್ತಾ?
ಏ
ಹಿಡ್ಕೊಂಡು ಹತ್ತಿ, ಏನಿಲ್ಲ ಕಣ. ನೀವು ಹಂಗೆ ಪಲ್ಟಿ ಹೊಡಿಬೋದು.
ಕಂಬಳಮ್ಮನ ಹಚ್ಚ ಬಸ್ ಇದು ತಗೊಂಬಿಡು ನೀನು.
ಹೋಗ್ ಕುತ್ಕೊಳ್ಳಿ.
ಸರಿ, ಇದನ್ನ
ನಡ್ರಿ, ಹಂಗೆ ಕೂತ್ಕೊಳ್ಳಿ ಒಳಗಡೆ ಹೋಗಿ. ಕೊಡ ಪಪ್ಸ್.
ಅವ ನಮ್ಮ ಆಂಟಿನೇ.
ನಡ್ರಿ ನಡ್ರಿ ಮುಂದೆ ನಡ್ರಿ.
ಮಕ್ಕಳೆಲ್ಲ ಹಿಂದೆ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಇದಿಟ್ಕೊಬಿಡಿ, ತಿರುಗುತ್ತೆ ಅದು.
ಆ ಪೈಪ್ ಬಂದ್ ಕಡೆ.
ಕೂತ್ಕೊಳ್ಳಿ ಹೆಂಗೆ ಲಾಸ್ಯ ಹಳ್ಳೆ ಸೈಡಿಗೆ ಕೂರ್ಸು ಶುಭ, ನೀಟಾಗಿ ಕಾಣಲಿ.
ಮೇಕ್ ಹೋಗ್ಬೋದಾ? ಮೇಕ್ ಹೋಗ್ಬೋದಾ?
ಹಾಂ ಹಾಂ ಮೇಲ್ಗಡೆ ಎಲ್ಲರೂ ಹೋಗಂಗಿಲ್ಲ, ಈ ಕಡೆ ಈ ಕಡೆ ಬನ್ನಿ ಕೂತ್ಕೊಳ್ಳಿ.
ಏ ಕೂತ್ಕೊಂಡ್ರೆ ನಾಯಿಗಳೇ ಎಲ್ಲವ
ಹೊನ್ನಾವರ ನೋಡಿ, ತುಂಬಾ ಬೋಟ್ಗಳು ನಿಂತಿದೆ ಇಲ್ಲಿ. ನಾವು ರೂಮ್ ಮಾಡಿದ್ವಲ್ಲ, ಅಲ್ಲಿಗೆ ಬಂದಿದ್ರು ಬೋಟಿಂಗ್ ಅವರು. ಯಾರೋ ಜಗದೀಶ್ ಅಂತ ಬಂದಿದ್ರು ಬೋಟಿಂಗ್ ಅವರು ನಮ್ಮ ರೂಮ್ ಹತ್ರನೇ. ಅಲ್ಲೇ ಮಾತಾಡ್ಕೊಂಡು ಬೋಟಿಂಗ್ ಹೊರಟಿದ್ದೀವಿ. ಇಲ್ಲಿ ತುಂಬಾ ಬೋಟ್ಗಳಿವೆ. ಕೆಲವರು ಇಲ್ಲೇ ಬಂದು ಮಾತಾಡ್ಕೊಂಡು ಬೋಟಲ್ಲಿ ಹೋಗ್ತಾರೆ. ಆ ಲಾಂಚಲ್ಲಿ ಹೋಗೋದ್ರೆ ಅದು ಆ ಮಜಾನೇ ಬೇರೆ, ಈ ಬೋಟಿಂಗಲ್ಲಿ ಹೋಗೋದು ಈ ಮಜಾನೇ ಬೇರೆ. ಹೆಂಗೈತೆ?
ಎಷ್ಟು ಒನ್ ಅವರ್ ಇದು?
ಹಾ, ಒನ್ ಅವರ್ ಅಂತ ಇಲ್ಲ, ಒಂದು ಸುಮಾರು ದೂರ ಕರ್ಕೊಂಡು ಹೋಗ್ತಾರೆ.
ಒನ್ ಅವರ್ ಬೋಟಿಂಗಾ?
ಅಲ್ಲಿ ಯಾವುದೋ ಒಂದು ಐಲ್ಯಾಂಡ್ ಕರ್ಕೊಂಡು ಹೋಗ್ತಾನೆ ಅಂತಂದ್ರು.
ಹಾಂ ಹಾಂ
ನೋಡೋಣ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾವ ಥರ ಇದೆ ಅನ್ನೋದನ್ನ ನೋಡೋಣ. ಏನೇ ಆಗಲಿ ಈ ನೀರು ಪ್ರಕೃತಿ ಮಧ್ಯೆ ಹೋಯ್ತಾ ಇದ್ರೆ ಆ ಖುಷಿನೇ ಬೇರೆ. ಎಲ್ಲ ಟೆನ್ಷನ್ನು ಮರ್ತ್ಬಿಟ್ಟು ಈ ಥರ ಫ್ಯಾಮಿಲಿ ಜೊತೆಗೆ ಟ್ರಿಪ್ ಬಂದರೆ ಅಲ್ಲಿ ಆಗೋ ಖುಷಿನೇ ಬೇರೆ. ಸಮ್ಮರ್ ಹಾಲಿಡೇ ಇನ್ನೇನು ಮುಗಿತಾ ಬಂತು ಮಕ್ಕಳಿಗೆ, ಅದಕ್ಕೆ ಒಂದು ಟ್ರಿಪ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡು ಸಡನ್ನಾಗಿ ಟ್ರಿಪ್ ಮಾಡಿದ್ದಿದ್ದು ಹೊನ್ನಾವರ ಈ ಕಡೆ ಎಲ್ಲ. ಇದು ಮೂರು ದಿನದ ಟ್ರಿಪ್ಪು. ಮಳೆ ಹನಿ ಆಗ್ತಾ ಇದೆ. ಮಳೆ ಹನಿ ಬಂದರೆ ಇಲ್ಲಿ ಕೂರಕ್ಕಾಗಲ್ಲ, ಒಳಗಡೆ ಹೋಗ್ಬೇಕಾಯ್ತದೆ. ನೋಡೋಣ.
ಅಲ್ಲೋಡು ಆಗೋಯ್ತವೆ. ಆಗೋಯ್ತು ನೋಡು, ಫುಲ್ಲು ಮೇಲೆಲ್ಲ ಗಿಡ.
ಮೀನೆಲ್ಲ ಇರುತ್ತಾ ಇಲ್ಲಿ?
ಹಾಂ ಇರುತ್ತೆ. ಬಾಳೆ ಹಿಡಿತೀವಿ.
ನೋಡಿ, ನಮ್ಮ ಬೋಟ್ಗೆ ಒಬ್ರು ಇಲ್ಲಿ ಸ್ಥಳೀಯರು ಮೀನು ಹಿಡಿಯೋರು ಬಂದವ್ರೆ ನೋಡಿ. ಅವ್ರ ಡ್ರೆಸ್ಸು ಡ್ರೆಸ್ ಎಲ್ಲ ಮೀನು ಮೀನು ಹಿಡಿಯೋರ್ ಥರನೇ ಕಾಣ್ತಾರೆ, ಮೀನುಗಾರರು.
ಸಿಟಿಲಾಗಡೆ ಸಿಗುತ್ತೆ ನಿಮಗೆ. ಫ್ರೆಶ್ ಮೀನು ಹಿಡ್ಕೊಡ್ತೀವಿ ಬೇಕಾದ್ರೆ, ಐವತ್ತು ರೂಪಾಯಿ ಒಂದು ಮೀನು.
ಅಂದ್ರೆ ನೋಡಿ, ಕ್ಲೈಮೇಟು ಒಂಥರ ಮಳೆ ಮೋಡ ಎಲ್ಲ ಮುಚ್ಕೊಂಡಿದ್ರು ತುಂಬ ಸೆಕೆ ಇದೆ. ಆದರೆ ಒಂಥರ ತಂಪಾದ ಗಾಳಿ ಬೀಸ್ತಾ ಇದೆ, ಸೆಕೆನೂ ಇದೆ. ನೋಡಿ, ಫುಲ್ಲು ಮೋಡ ಕವಿದ ವಾತಾವರಣ, ಸಣ್ಣ ಸಣ್ಣ ಹನಿ ಬೀಳ್ತಾ ಇದೆ ಮಳೆ.
ಜಂಪ್ ಮಾಡೋದು.
ಇಲ್ವಾ?
ಕೋತಿಗಳೆಲ್ಲ ಹೆಂಗ್ ನಿಂತವೆ.
ಇಲ್ಲಿಗೆ ತುಂಬಾ ಜನ ಪ್ರವಾಸಿಗರು ಬೋಟಿಂಗ್ಗೆ ಅಂತಾನೆ ಬರ್ತಾರೆ. ಹೊನ್ನಾವರ ವಿಶೇಷನೇ ಬೋಟಿಂಗು. ಮಕ್ಳಿಗಂತೂ ಫುಲ್ಲು ಖುಷಿ ಆಗ್ಬಿಟ್ಟು ಮೇಲೆ ಹತ್ಬಿಟ್ಟವ್ರೆ. ಏನ್ರ ಚೆನ್ನಾಯ್ತಾ ಕವಿ? ಸ್ವಿಮ್ ಮಾಡ್ತೀಯಾ? ಸ್ವಿಮ್ಮು ಏ ಇದು ಮಾಮೂಲಿ ಸಿಹಿ ನೀರೇ ಅನ್ಸುತ್ತೆ ಅಲ್ವಾ?
ಈ ನೀರೇ, ಆದ್ರೆ ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ,
ಅಂದ್ರೆ ಮಳೆ ಕಡಿಮೆ ಇರೋದ್ರಿಂದ ಬೇಸಿಗೆ, ಅಂದ್ರೆ ಈಗ ಮಳೆ ಬರ್ಬೇಕು ಅಂತ ಮಳೆ ಕಡಿಮೆ ಅಂದ್ರು.
ಬೇಸಿಗೆ ಇರೋದ್ರಿಂದ.
ಇಲ್ಲಿ ಕೇಳಿದಾಗ ಅವರು ಮಳೆ ಕಡಿಮೆ ಅಂದ್ರು.
ಹೌದು, ಧಗೆ ಮಾತ್ರ ಸಖತ್.
ಸೆಕೆ ಐತೆ, ಮಳೆ ಕಡಿಮೆ ಅಂದ್ರು.
ಹ್ಮ್
ಮಳೆ ಇದ್ದಿದ್ರೆ ಇನ್ನೂ ನೀರು ಜಾಸ್ತಿ ಇರ್ತಿತ್ತು.
ಹಾ ಹಾ.
ಆ ಕಡೆ ಸೈಡೆಲ್ಲ ಇನ್ನೂ ನೀರು ಜಾಸ್ತಿ ಇರ್ತಾ ಇತ್ತು. ಒಂದ್ ಕಡೆ ಕೂತ್ಕೊಳ್ಳಿ. ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ ಇದನ್ನ ನೋಡ್ತಾ ಇದ್ರೆ, ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೆ ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ಜೊತೆಗೆ ಬಂದ್ರೆ. ಚಿನ್ನ ಹೆಂಗೈತೆ ಪ್ಲೇಸು? ಹಾ, ಇಷ್ಟ ಆಯ್ತಾ?
ಚೆನ್ನಾಗೈತೆ.
ಬೋಟಿಂಗ್ ಎಲ್ಲ ಇಷ್ಟ ಆಯ್ತಾ?
ಹ್ಮ್
ಈಗ ಬೋಟಿಂಗ್ ಎಲ್ಲ ಹೋಗಕ್ ಧೈರ್ಯ ಬಂದ್ಬಿಡ್ತಲ್ವ ನಿಂಗೆ? ಮೊದಲೇ ಹೆದರ್ಕತ್ತಿದೆ.
ಈಗ ಸ್ವಲ್ಪ ಸ್ವಲ್ಪ ಮತ್ತೆ
ಹಾ
ಏನ ನಿಂಗ ನಿಂತ್ಕೋ.
ನೋಡಿ, ಇವರೇ ಬೋಟ್ ಓಡಿಸ್ತಾ ಇದಾರೆ ಇವ್ರು ನೋಡಿ. ಸೈಡ್ ಕೂತ್ಕೊಳ್ಳಿ, ಸೈಡ್ಗೆ.
ಆ ಕಡೆ ಪ್ಲೇಸಲ್ಲಿ ಕೂಲ್ ಡ್ರಿಂಕ್ಸು ಮತ್ತು ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ ನೋಡಿ. ಆ ಕಡೆ ಸೈಡಲ್ಲಿ ಕೂಲ್ ಡ್ರಿಂಕ್ಸು ಮತ್ತು ಸ್ನ್ಯಾಕ್ಸು ಇವೆಲ್ಲ ಸಿಗುವಂಥ ಜಾಗ.
ವಿಡಿಯೋ ಮಾಡ್ಕೋ.
ಅಲ್ಲಿಗೆ ಹೋದ ತನಕ ಬಾಕುಲಿದೆ. ಇನ್ನೂ ಸಮ ಇನ್ನೂ ಸಮಾಧಾನ ಆಗಿಲ್ಲ ನಿಂಗೆ?
ಏನ್ ಬಾವ ನೀವು ಸಮಾಧಾನ ಆಗಿಲ್ಲ.
ಫೋಟೋ ಆಂಟಿ ಆಂಟಿ ಎಷ್ಟು ಆಂಟಿ ಫೋಟೋ ಬೇರೆ ಫೋನ್ ಇರೋದ ಫೋಟೋ. ಓ ಫೋಟೋ ತಗೊಳಕ ಮತ್ತೆಲ್ಲ
ರೀಲ್ ಖಾಲಿ ಆಯ್ತಿಲ್ಲ.
ಹಾ, ರೀಲು ರೀಲಿಗೆ ದುಡ್ಡು ಕೊಟ್ಬಿಟ್ಟು ತಗೊಳಂಗಿದ್ರೆ ಗೊತ್ತಾಗೋದು ಫೋಟೋ ಹೊಡ್ಸ್ಕೊಳಕ್.
ಇನ್ಸ್ಟಾ ಎಲ್ಲ ಡಿಲೀಟ್ ಮಾಡು.
ಆಗ ರೀಲ್ ತಗೋತಿದ್ದಲ್ಲ ಕ್ಯಾಮ್ರಾಗ,
ಏ ರಿವರ್ಸ್ ಹೊಡಿಬೇಕು ಕಣ.
ಎಷ್ಟೋ ರೀಲ್ಗೆ ನೂ ಇನ್ನೂರೈವತ್ತು ನೂರೈವತ್ತ ಇನ್ನೂರೈವತ್ತ ರೀಲ್ಗೆ.
ಇನ್ನು ಮುಂದಕ್ಕೆ ಹೋಗ್ಬೇಕು, ಆ ಕಡೆಗೆ ಹೋಗ್ಬೇಕು.
ಹಾ ಕಾಲು ಎಷ್ಟು ಅದು ಇಲ್ಲಿ ಹತ್ತಿಸ್ಕಲ್ಲಕ್ಕೆ ಅನ್ಸುತ್ತೆ ಒಂದಷ್ಟು ಜನನ ಹತ್ತಿಸ್ಕೊಂಡು ಬೇರೆ ಬಿಟ್ಟು
ಹ್ಞೂ, ಆಗ ತಗೋತಿದ್ವಿ. ಮಾಮೂಲಿ ಕ್ಯಾಮ್ರಾಗ ರೀಲ್ ಬರ್ತಿತ್ತಲ್ಲ, ಅದಕ್ಕೆ ಇನ್ನೂರೈವತ್ತು ರೂಪಾಯಿನ ಎಷ್ಟೋ ಎಷ್ಟು ಫೋಟೋನ ಇಪ್ಪತ್ತೈದು
ಗಾಡಿ ಇಲ್ಲಿ ನಿಂತಿದ್ರೆ ಗಾಡಿ ಅಲ್ಲಿ ಬರ್ತಿದ್ರೆ ಎದ್ರಕೋತಾಳೆ.
ಹ್ಞೂ, ಅದು ಎಷ್ಟೋ ಬರೀ
ಅವಾಗ ಫೋಟೋ ಏನೋ ಬರ್ತಿತ್ತಲ್ಲ.
ತಿನ್ನೋಣ.
ಎಷ್ಟೋ ಬರ್ತಿತ್ತು, ಸ್ವಲ್ಪ ಜಾಸ್ತಿ
ಇಲ್ಲೆಲ್ಲೂ
ಓ ಇಲ್ಲಿ ತುಂಬಾ
ಇಲ್ಲ.
ಬರ್ತಿಲ್ಲ.
ಚೆನ್ನಾಗಿದ್ಯಾ?
ಹ್ಞೂ, ಫೋಟೋ ಬರೋದು ಅದನ್ನು ಚೆನ್ನಾಗಿ ಬರ್ತಿರ್ಲಿಲ್ಲ, ಹೆಂಗೆ ಹೆಂಗೆ ಬರೋದು.
ಇವಾಗ ವಾಪಸ್ ಹೋಗ್ಬೇಕು ಅಲ್ಲಿ ಮುಂದಕ್ಕೆ.
ಹಡ್ಗುನ್ ಓಡಿಸ್ಬೇಕು.
ಇಲ್ಲಿ ಓಡಿಸ್ಬೋದು.
ಅಯ್ಯೋ ಎಷ್ಟು ಕಷ್ಟ ಗೊತ್ತಾ ಹಡಗು ಓಡಿಸೋದು.
ಇದು ತಿರುಗಿಸ್ರೆ ಆ ಕಡೆ ಈ ಕಡೆ ಹೋಗುತ್ತೆ ಅಂತೆಲ್ಲ.
ಟೈಟಾನ್ ಹೀರೋ ಏನ ಫೋಟೋನ
ಪಪ್ಪ
ನಾವೊಂದು ತಗೊಂಬಂದಿದ್ದೀವಿ,
ಫೋಟೋ ಸಖತ್ತಾಗಿದೆ.
ಪಪ್ಪ
ಐವತ್ತು ರೂಪಾಯಿ ಅಂತ ಅನ್ಸುತ್ತೆ.
ಚೆನ್ನಾದ ಒಂಥರ ಅಲ್ವಾ?
ಪಪ್ಪ
ಹಾ, ಜಾಗ ಒಂಥರ ಚೆನ್ನಾಗಲ್ವಾ ಅಂದೆ ನೋಡಕ್ಕೆ.
ಪಪ್ಪ ಪಾಸ್ ಮಾಡ್ಲಾ? ಪಪ್ಪ ಪಪ್ಪ
ನಾವು ನಾವು ಬರೋದು
ಇಲ್ಲಿ ಹ್ಞೂ ಇಲ್ಲಿ ಟಕ್ಕಲಾಗಿ ನಿಲ್ಸಿರೋದು ಕರೆಕ್ಟು.
ಅಲ್ಲ, ಆಮೇಲೆ ಸುತ್ತಮುತ್ತ ನೋಡಕ್ಕೆ ಹಸ್ರಾಗಿ ಎಷ್ಟು ಚೆನ್ನಾಗಿ ಕಾಣತ್ತ ಒಂಥರ
ಅಪ್ಪ ಅಪ್ಪ
ಏ ಹರ್ಷಿತಾ ಇನ್ನೊಂದ್ ತೆಗಿ.
ಅಲ್ವಾ?
ಅಪ್ಪ ಪಪ್ಪ ಅಪ್ಪ. ಹ್ಞೂ.
ಸ್ನೇಹಿತರೆ, ಈಗಾಗಲೇ ಅರ್ಧ ಗಂಟೆ ಆಯಿತು ನಾವು ಬೋಟಿಂಗ್ ಶುರು ಮಾಡಿ. ಈಗ ಬೋಟಿಂಗ್ ಎಲ್ಲ ಸುತ್ತ ಗಿಡ ಮರಗಳು ಎಲ್ಲವನ್ನು ನೋಡಿಕೊಂಡು ಎಂಜಾಯ್ ಮಾಡ್ತಿರುವಾಗ ಇಲ್ಲಿ ಬೋಟಿಂಗಲ್ಲೂ ಸಹ ಒಂದು ಬ್ರೇಕಿಂಗ್ ಪಾಯಿಂಟ್ ಸಿಕ್ತು. ಈಗ ನೋಡಿ, ಎಲ್ಲ ಬೋಟ್ಗಳು ಇಲ್ಲಿ ಸೈಡಲ್ಲಿ ಹಾಕಿ ನಿಲ್ಲಿಸಿದ್ದಾರೆ. ಈಗ ನಮ್ಮ ಬೋಟು ಸಹ ಇಲ್ಲೋಗಿ ನಿಂತ್ಕೊಂಡು ಈ ಜಾಗದಲ್ಲಿ ಒಂದಷ್ಟು ಸ್ನ್ಯಾಕ್ಸು, ಟೀ, ಕಾಫಿ ಕುಡ್ಕೊಂಡು ಫೋಟೋ ಶೂಟ್ ನಡೀತಾ ಇದೆ. ಇಲ್ಲಿ ಒಂಥರ ಏನೋ ಒಂದು ಬೇರೆ ಥರ ವಾತಾವರಣ ಇದೆ. ಬನ್ನಿ, ಒಳಗಡೆ ಎಲ್ಲ ಹೇಗಿದೆ ಏನು ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಈಗ ಮುಂದಿನ ಭಾಗದಲ್ಲಿ ಈ ಒಳಗಡೆ ಹೇಗಿದೆ ಏನು ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣ ವಿಡಿಯೋನ ತೋರಿಸ್ತೀನಿ. ಧನ್ಯವಾದಗಳು.